ನಮಸ್ಕಾರ ಕರ್ನಾಟಕ. ಇವತ್ತು ನಾವು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸಿದ್ಧಿಭೂಮಿ, ತಪೋಭೂಮಿ, ಸರ್ವ ರೋಗಗಳ ನಿವಾರಣೆ ಮಾಡ್ತಕ್ಕಂಥ, ಸರ್ವ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ಭೂಮಿ ಮಂತ್ರಾಲಯ ಕಡೆಗೆ ಹೋಗಿ ಬರೋಣ. ಮಂತ್ರಾಲಯವೆಂದರೆ ಆ ಕ್ಷೇತ್ರ ರಾಘವೇಂದ್ರ ಮಹಾಸ್ವಾಮಿಗಳ ಒಂದು ತಪೋಭೂಮಿ. ಅಲ್ಲಿ ಜಾತಿ, ಮತ, ಪಂಥ ಯಾವುದೂ ಇಲ್ಲ. ಅದು ಗುರುಗಳ ಆಜ್ಞೆ, ಒಂದು ಆಸೆ. ಆ ಒಂದು ಪುಣ್ಯಭೂಮಿಗೆ ನಾವು ಭೇಟಿ ಕೊಡೋಣ. ಆ ಪುಣ್ಯಭೂಮಿಯಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕದಿಂದ ಹೋಗಿರ್ತಕ್ಕಂಥ ರಾಘವೇಂದ್ರ ಮಹಾಸ್ವಾಮಿಗಳ ಭಕ್ತಾದಿಗಳಿಗೆ ತಂಗಲೆಂದೇ ಕೋಟಿ ಕೋಟಿ ಹಣ ಸುರಿದು ಅಲ್ಲಿ ಕರ್ನಾಟಕ ಗೆಸ್ಟ್ ಹೌಸ್, ಕರ್ನಾಟಕ ಛತ್ರ ಅಂತ ಒಂದು ಕಟ್ಟಡವನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಐವತ್ತು ರೂಮುಗಳನ್ನು ನಿರ್ಮಾಣ ಮಾಡಿತು. ಆ ಐವತ್ತು ರೂಮ್ಗಳಲ್ಲಿ ಹದಿನೈದು ರೂಮುಗಳು ಹವಾನಿಯಂತ್ರಿತ ಕೊಠಡಿಗಳು, ಉಳಿದ ಮೂವತ್ತೈದು ಸಾದಾ ಕೋಣೆಗಳು. ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದೇ ಅಲ್ಲಿ ಸಾಕಷ್ಟು ದುಡ್ಡು ಸರ್ಕಾರ ಒಳ್ಳೆಯ ಉದ್ದೇಶಕ್ಕೆ ಅಲ್ಲಿ ಖರ್ಚು ಮಾಡಿದೆ. ಆದರೆ ಏನು ಪ್ರಶ್ನೆ ಇಲ್ಲಿ ಅಂದರೆ, ಆ ಸರ್ಕಾರದ ಉದ್ದೇಶಿತ ಒಂದು ಹಣ ಖರ್ಚು ಮಾಡುವಿಕೆಯನ್ನು ಅಲ್ಲಿ ಎಷ್ಟರ ಮಟ್ಟಿಗೆ ಕಾರ್ಯಗತವಾಗಿದೆ, ನಮ್ಮ ಜನರಿಗೆ ಎಷ್ಟರ ಮಟ್ಟಿಗೆ ಒಂದು ವ್ಯವಸ್ಥೆ ಅಲ್ಲಿ ಇದೆ ಅಂತಕ್ಕಂಥ ವಿಚಾರವನ್ನು ನೋಡುವರು ಯಾರು? ಹಾಂ, ಅಲ್ಲಿ ನೋಡ್ಬೇಕಲ್ವ? ಸರ್ಕಾರ ದುಡ್ಡು ಕೊಡ್ತು, ಅದಕ್ಕೊಬ್ಬರು ಮಂತ್ರಿಗಳು, ಅದಕ್ಕೊಬ್ಬರು ಕಾರ್ಯದರ್ಶಿಗಳು, ಅದಕ್ಕೊಬ್ಬರು ಕಮಿಷನರು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಇವರು I A S ಅಧಿಕಾರಿಗಳಾಗಿರ್ತಾರೆ. ಕಾರಣ ಏನಂದರೆ ಇವರೆಲ್ಲರೂ ಪ್ರಾಮಾಣಿಕರಿರ್ತಾರೆ, ದಕ್ಷರಿರ್ತಾರೆ. ಇವರಿಗೆ ಪವರ್ಫುಲ್ ಅಧಿಕಾರ ಸರ್ಕಾರ ಕೊಟ್ಟು ನೇಮಿಸ್ತಾರೆ. ಆದರೆ ನಡೆಯುತ್ತಿರುವುದೇನು ಯಾರು ನೋಡಬೇಕು? ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳೇ ನೋಡಬೇಕಾಗಿದೆ. ಯಾಕಂದರೆ ಇವರೆಲ್ಲರೂ ಒಳ್ಳೆಯವರು ಕೆಟ್ಟವರು ನಾನು ಹೇಳಬೇಕಾಗಿಲ್ಲ. ಹೆಂಗಂದರೆ ಆ ಒಂದು ಕರ್ನಾಟಕ ಕ್ಷೇತ್ರ ಹಳೆ ಬಿಲ್ಡಿಂಗಿಗೆ ಕ್ಲೋಸ್ ಮಾಡಿದಾರಂತೆ. ಅಲ್ಲಿ ಯಾರೂ ಇರೋರಿಂದ ಎಂಬತ್ನಾಲ್ಕರಲ್ಲಿ ಆಗಿದ್ದದು ಕ್ಲೋಸ್ ಆಯಿತು. ಅಲ್ಲೊಂದು ಬಹಳ ಒಳ್ಳೆಯ ರೀತಿಯಲ್ಲಿ ಈ ಕರ್ನಾಟಕದ ಜನತೆ ಲಗ್ನ ಆಗಲಿ, ಕಾರ್ಯಕ್ರಮ ಆಗಲಿ ಮಾಡೋದಕ್ಕೆ ಕಲ್ಯಾಣ ಮಂಟಪ ಬಹಳ ಅದ್ಭುತವಾಗಿದೆ. ಅದು ಕೂಡ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕ್ಲೋಸ್ ಮಾಡಿದರು. ಸರ್ಕಾರದ ದುಡ್ಡೆಂದರೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಕಾಲ ಕಸವೇ?
ಒಂದು ವಿಪರ್ಯಾಸ ಎಂದರೆ ಅಂಥ ಒಂದು ಮಹಾಸ್ವಾಮಿಗಳ ಒಂದು ನೆರಳಲ್ಲಿ ಇಂತಹ ದಂಧೆ ನಡೀತದೆ ಅಂತಕ್ಕಂಥ ವಿಚಾರವನ್ನ ವಿಚಾರ ಮಾಡಿಕೊಂಡಾಗ ಬಹಳ ವಿಷಾದನೀಯ ಸಂಗತಿ. ಆಯ್ತ್ರಪ್ಪ, ಅದು ಹಳೆ ಬಿಲ್ಡಿಂಗ್ ಸ್ವಲ್ಪ ಬಿಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಕಲ್ಯಾಣ ಮಂಟಪ ಬಂದಾಯಿತು. ಒಳ್ಳೆ, ಇನ್ನೂ ಕೂಡ ಅದು ಒಳ್ಳೆಯ ಕಲ್ಯಾಣ ಮಂಟಪ ಇದೆ, ಅದು ನೋಡ್ಬೋದು. ಇನ್ನೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಂದು ಇನ್ನೂ ಐವತ್ತು ಕೋಣೆಗಳುಳ್ಳ ಒಂದು ಕರ್ನಾಟಕ ಛತ್ರ ಅಲ್ಲಿ ಕಟ್ಬಿಟ್ರು. ಅಲ್ಲಿ ಐವತ್ತು ರೂಮ್ಗಳು, ಅದರಲ್ಲಿ ಹತ್ತು ಹವಾನಿಯಂತ್ರಿತ ಎ ಸಿ ರೂಮ್ಗಳು, ನಲವತ್ತು ಸಾದಾ ಕೋಣೆಗಳು. ಈ ಐವತ್ತು ಕೋಣೆಗಳಲ್ಲಿ ಗೀಸರ್ ವ್ಯವಸ್ಥೆ ಮಾಡಲಾಗಿದೆ. ಇದು ಸರ್ಕಾರದ ಹಣದಲ್ಲಿ, ಇದು ನಮ್ಮ ಹಣದಲ್ಲಿ. ಎಲ್ಲ ರೂಮ್ಗಳಲ್ಲಿ ಸುಸಜ್ಜಿತ ಒಂದು ಫರ್ನಿಚರ್ ಮಾಡಿದ್ದಾರೆ. ಬಹಳ ಕೆಟ್ಟ ಅನಿಸ್ತದೆ. ಆ ಫರ್ನಿಚರ್ ನಾಟಕದಲ್ಲಿ ಇರ್ತಾವಲ್ಲ ಪ್ಲೇಟ್ಗಳು, ಆ ಥರ ಹಿಂಗೆ ಕೈ ಹಾಕಿದ್ರೆ ಕಿತ್ತು ಬಿಡ್ತವೆ. ನಿಮ್ಗೆ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತೀವಿ. ಐವತ್ತಕ್ಕೂ ಐವತ್ತು ರೂಮಲ್ಲಿ ಗೀಸರ್ ಕೆಲಸ ಮಾಡೋದಿಲ್ಲ. ಈಗಾಗಲೇ ಆ ಕಟ್ಟಡ ಮೂರು ಸಲ ಡ್ರೈನೇಜು ಪೈಪ್ಲೈನು ರಿಪೇರಿ ಆಗಿದೆ ಅಂತೆ, ಇನ್ನೂ ಸುಸಜ್ಜಿತ ಇಲ್ಲ. ಆ ನಂತರ ಹತ್ತು ರೂಮಲ್ಲಿ ಎ ಸಿ ಕೆಲಸ ಮಾಡೋದಿಲ್ಲ. ಮ್ಯಾನೇಜರ್ ಅವರೇ ಒಪ್ಪಿಕೊಳ್ಳುವ ಪ್ರಕಾರ ಮೂರು ರೂಮಲ್ಲಿ ಮಾಡ್ತದೆ ಅಂತ ಹೇಳ್ತಾರೆ, ಬಟ್ ಮಾಡೋದಿಲ್ಲ. ನಾವು ಕಣ್ಣಾರ ಕಂಡ ವಿಷಯ.
ಹಲೋ
ಸರ್ ನಮಸ್ತೆ,
ನಮಸ್ತೆ ಸರ್.
ಆಂಜನೇಯ ಸಾಹೇಬ್ರಿ,
ಹೌದು ಸರ್.
ನೀವು Karnataka Chhatra, Karnataka guest house Mantralayam manager
ಹೌದು ಸರ್.
ಸರ್. ಅಲ್ಲಿ ಟೋಟಲಿ ಐವತ್ತು ರೂಮ್ಗಳಿವೆ, ಅದರಲ್ಲಿ ಹತ್ತು ಎ ಸಿ ಇವೆ.
ಹಾಂ. ಹೌದು ಸರ್.
ಹತ್ತು ಎ ಸಿ ಕೆಲಸ ಮಾಡ್ತಾ ಇವೆನಾ?
ಇಲ್ಲ ಇಲ್ಲ, ಮಾಡಲ್ಲ ಸರ್. ಒಂದು ಮೂರೇ ಮಾಡೋದು ಕೆಲಸ ಕೆಲಸ
ಮೂರು ಮಾಡಲ್ಲ ಸರ್, ನಿನ್ನೆ ಅಲ್ಲಿಂದ ಬಂದಿದ್ದೀನಿ ನಾನು.
ಮೂರೇ ಸರ್ ಮಾಡೋದು ಕೆಲಸ.
ಒಂದೂ ಮಾಡೋದಿಲ್ಲ.
ಹ್ಞೂ ಹ್ಞೂ
ನಾನು ನಿನ್ನೆ ಬಂದಿದ್ದೆ, ನಾನು ನಿಮ್ಗೆ ಕಾಲ್ ಮಾಡಿದೆ, ನಿಮ್ಮ ಶ್ರೀಮತಿ ಅವರು ಇಶ್ಯೂ ಮಾಡಿದ್ರು.
ಹಾಂ ಸರ್.
ಮಾತಾಡಿಸ್ನಿ ಅಂದ್ರು, ಮಾತಾಡಿಸ್ಲಿಲ್ಲ.
ಹಾಂ ಹೇಳಿ ಸರ್. ತಾವು ಎಲ್ಲಿಂದ ಸರ್?
ಆನಂತರ ಸರ್ ನಾವು ಕಲಬುರಗಿ ಜರ್ನಲಿಸ್ಟ್, ನಾವು ಬೆನಕನಹಳ್ಳಿ ಅಂತ ಹೇಳಿ.
ಹ್ಞೂ ಸರ್.
ಈಗ ಐವತ್ತು ರೂಮಲ್ಲಿ ಗೀಸರ್ ಇದೆ.
ಸರ್ ಐವತ್ತು ರೂಮ್ ಅಲ್ಲ ಸರ್ ಇರೋದು ಸದ್ಯಕ್ಕೆ. ಈಗ ಮೂರು ರೂಮು ಇದಾಗಿದ್ದಾವೆ, ಡ್ಯಾಮೇಜ್ ಆಗಿದ್ದಾವೆ. ಒಂದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ, ನಾಲ್ಕು ರೂಮು ಇಲ್ಲ. ಟೋಟಲ್ ನಲವತ್ತೈದು ರೂಮೇ ಕೊಡೋದು ನಾವು ಯಾರಿಗಾನ ಕೊಟ್ರೆ.
ಸರಿ ಸರಿ, ಅವು ನಲವತ್ತೈದು ರೂಮಿಗೂ ಗೀಸರ್ ಇದೆ.
ಗೀಸರು ಗೀಸರ್ ಅಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗಿ ಎಲ್ಲ ಇಡೀ ಬಿಲ್ಡಿಂಗಿಗೆ ಇಲ್ಲ ಸರ್ ಗೀಸರ್.
ಇಡೀ ಬಿಲ್ಡಿಂಗಿಗೆ ಗೀಸರ್ ಇಲ್ಲ.
ಇಲ್ಲ ಇಲ್ಲ
ಸರ್, ಎಷ್ಟು ಫ್ಯಾನ್ಗಳು ಕೆಲಸ ಮಾಡ್ತಾ ಇವೆ? ಸರಿಯಾಗಿ ಮಾಡ್ತಕ್ಕಂಥ ಫ್ಯಾನ್ಗಳು ಎಷ್ಟು?
ಎಲ್ಲ ರೂಮಲ್ಲೆಲ್ಲ ಮಾಡ್ತವೆ ಫ್ಯಾನು.
ತಿರ್ಗಲ್ಲ ಸರ್, ರೂಮ್ ಚೇಂಜ್ ಮಾಡ್ಕೊಂಡಿದೀವಿ ಬಹಳಷ್ಟು ನಾವು ಮೊನ್ನೆ.
ಇದು ಇದು ಪಿ ಡಬ್ಲ್ಯೂ ಡಿ ಅವರು ಕೆಲಸ ಮಾಡೋಗಿದ್ದಾರೆ ಸರ್. ನಾಲ್ಕು ಕೋಟಿ ರೂಪಾಯಿ ಅಮೌಂಟ್ ಬಿಲ್ಡಿಂಗು ಒಂದು, ಅದ್ರ ಮೇಲೆ ಲೋಕಾಯುಕ್ತ ಕೇಸು ಇದೆ.
ಅಲ್ಲ, ಕೇಸ್ ಅಂತ ಇದೆ, ಬಟ್ ಅಲ್ಲಿ ಡೆವಲಪ್ಮೆಂಟ್ ಸಾಹೇಬ್ರೆ, ಡೆವಲಪ್ಮೆಂಟ್ ಏನೂ ಇಲ್ಲ, ಜನರಿಗೆ ವ್ಯವಸ್ಥೆ ಇಲ್ಲ.
ನಮ್ಮ ಕಮಿಷನರ್ ಸಾರು ಸ್ಪಾಟ್. ಹಾಂ ಸರ್. ಇಲ್ಲ ಇಲ್ಲ, ಮಾಡ್ತಾ ಇಲ್ಲ ಸದ್ಯಕ್ಕೆ. ವ್ಯವಸ್ಥೆ ಅಂದ್ರೆ ರೂಮ್ ವ್ಯವಸ್ಥೆ ಮಾಡ್ತೀವಿ ಸರ್.
ಒಂದು ನಿಮ್ಮ ಸ್ವಾಗತಕಾರರು ಒಬ್ಬರು ಮೇಡಮ್ ಇದ್ರು,
ಹ್ಮ್ ಹೌದು, ಹಾಂ, ಲೇಡಿ ಲೇಡಿ ಸಾವಿತ್ರಮ್ಮ ಅಂತ.
ಅವ್ರು ಬಂದವರಿಗೆ ಯಾವ ತರ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ.
ಸರ್, ಎಷ್ಟು ಕಂಪ್ಲೇಂಟ್ ಬರ್ತದೆ ಸರ್ ಆಮೇಲೆ ಮೇಲೆ. ಸುಮ್ ಬಂದವ್ರಿಗೆ ಸೌಜನ್ಯವಾಗಿ ಮಾತಾಡಿಸಿ ಇದ್ದಿದ್ದು ಕೊಟ್ರೆ ಚೆನ್ನಾಗಿರ್ತೈತೆ.
ಹ್ಮ್ ಹೌದು.
ಅವರು ಕೆಲಸ ಬರ್ದು ಏನು ಅವರೇ ಏನು ದೊಡ್ಡ ಎಲ್ಲ ಬಿಲ್ಡಿಂಗ್ ಎಲ್ಲ ಹೊತ್ಕೊಂಡಂಗೆ ಮಾತಾಡಂಗ್ ಮಾತಾಡ್ತಾರೆ ಅವರು.
ಒಂದು ಬಟ್ ಅವರಿಗೆ ಅಲ್ಲಿ ಸ್ವಾಗತಕಾರರು ಅಂತಕ್ಕಂತ ವಿಚಾರದಲ್ಲಿ ಒಂದು I D card ಕೂಡ ಇರೋದಿಲ್ಲ.
ಹ್ಞೂ ಸರ್. ಹಾಂ, ಇದೆ ಸರ್, I D card ಹಾಕೊಂಡಿಲ್ಲ ಅಷ್ಟೇ ಅವರು.
ಹೌದಾ, ಹೌದು ಸರ್.
ಹ್ಞೂ ಸರ್.
ದಯವಿಟ್ಟು ಇದು ಸುಧಾರಿಸಲಿಕ್ಕೆ ಸಾಧ್ಯ ಸರ್ ತಮ್ಮ ಕಡೆಯಿಂದ?
ಮಾಡ್ತೀವಿ ಸರ್, ಯಾಕಂದ್ರೆ ನಿನ್ನೆ ಮೊನ್ನೆ A D C Raichur A D C ಕೂಡ ಬಂದು ಹೋಗಿದ್ದಾರೆ ಸರ್.
ಹಾ ರೀ.
ಸ್ಪಾಟ್ ನೋಡ್ಕೊಂಡು ಹೋಗಿದ್ದಾರೆ.
ಹಾ.
ಕೆಲವು ಪಿ ಡಬ್ಲ್ಯೂ ಡಿ ಅವರಿಗೆ ವರ್ಕ್ಸ್ ಮಾಡ್ಬೇಕಂತೇಳಿ ಡೈರೆಕ್ಷನ್ ಕೊಟ್ಟು ಹೋಗಿದ್ದಾರೆ.
ಹಾ
ಸ್ವಲ್ಪ ಡ್ರೈನೇಜ್ದು ಮತ್ತೆ ಈ ಗೀಜರ್ದು ಜನರೇಟರ್ದು ಒಂದು ಕೆಲವು ಹತ್ತು ರೂಮ್ಸು ಚೆನ್ನಾಗಿ ಮಾಡಿಸಿ ಯಾರನ್ನ ನಿಮ್ಮಂಥವ್ರು ಬಂದ್ರೆ ಕೊಡೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಮಾಡ್ರಿ ಅಂತ ಹೇಳಿ ಇವ್ರು ಡೈರೆಕ್ಷನ್ ಕೊಟ್ಟಿದ್ದಾರೆ.
ಹಾ ಹಾ ರೀ. ಹಾ ರೀ. ಹಾ ರೀ.
ನೆಕ್ಸ್ಟ್ ವೀಕಲ್ಲಿ ಬಂದ್ರೆ ಬರ್ಬೋದು ಸರ್. ಅವರು ಬಂದು ಎಸ್ಟಿಮೇಟ್ ಎಲ್ಲ ಮಾಡ್ಕೊಂಡು ಬಂದ್ರೆ ಇದು ಮಾಡ್ತೀವಿ ಸರ್.
ಆ ಹೆಣ್ಮಗಳ ಮೇಲೆ, ಸಾವಿತ್ರಿ ಮೇಡಮ್ ಅವ್ರ ಮೇಲೆ ಕಂಪ್ಲೇಂಟ್ ಬಂದಿದ್ದಕ್ಕೆ ನೋಟಿಸ್ ಏನಾದ್ರು ತಾವು ಕೊಟ್ಟಿದ್ದೀರಾ?
ಹಾಂ ಸರ್. ಸರ್, ಈ ಕಮಿಷನ್ ಆಫೀಸಲ್ಲಿ ಬಹಳಷ್ಟು ಕಂಪ್ಲೇಂಟ್ಸ್ ಇದಾವೆ ಎಮ್ ಎಮ್ ಎಲ್.
ಹಾ ರೀ.
ನೀವೊಂದು ಕಂಪ್ಲೇಂಟ್ ಕೊಡಿ, ನಾನು ಬೇಕಾದ್ರೆ ಫಾರ್ವರ್ಡ್ ಮಾಡ್ತೀನಿ ಕಮಿಷನ್ ಆಫೀಸ್.
ಇಲ್ಲ, ನಮ್ದು ನಾವು ಪತ್ರಕರ್ತರು, ಕಂಪ್ಲೇಂಟ್ ಮಾಡೋದು ನಮ್ ಕೆಲಸ ಅಲ್ಲ.
ಹ್ಞೂ ಸರ್. ಅಲ್ಲ, ಈಗ ನೀವು ಬಂದವರಿಗೆ ಚೆನ್ನಾಗಿ ನೋಡಿ ಸೌಜನ್ಯವಾಗಿ ಮಾತಾಡಿ, ರೂಮ್ ಇದ್ರೆ ಇರಬೇಕು, ಇಲ್ಲದ್ರೆ ಇಲ್ಲ ಅಂತ ಹೇಳಿ ಹೇಳ್ಬೇಕಲ್ಲ, ಅದು ಅವ್ರ ಧರ್ಮ ತಾನೇ.
ಮತ್ತೆ ಏನು ಕಂಪ್ಲೇಂಟ್ ಕೊಡೋರು? ಹೌದು ಹೌದು.
ಮತ್ತೆ ಅವ್ರ ತರ ಮಾತಾಡಿದ್ರೆ ತಪ್ಪಾಗುತ್ತಲ್ಲ ಸರ್.
ಅದಕ್ಕೆ ದಯವಿಟ್ಟು ಮಾನ್ಯ ಆಂಜನೇಯ ಸಾಹೇಬ್ರೆ, ತಾವು ವಾರದಲ್ಲಿ ಒಂದು ನಾಲ್ಕು ದಿವಸ ಆದ್ರೂ ಅಲ್ಲೇ ಇರೋಕೆ ಪ್ರಯತ್ನ ಮಾಡಿ.
ಸರ್ ಮಾಡ್ತಿದ್ದೀನಿ ಸರ್, ನಾನು ವೀಕೆಂಡ್ ಅಲ್ಲೆಲ್ಲ ಅಲ್ಲೇ ಇರ್ತೀನಿ. ಇವತ್ತು ನಮ್ಮ ಮಗಳ ಅಕ್ಕನ ಮಗಳಿಗೆ ಅಡ್ಮಿಟ್ ಮಾಡಿದಾರೆ ಅಂತ ಬಂದೀನಿ ಸರ್.
ಹ್ಮ್. ಇಲ್ಲ ಇಲ್ಲ, ಪರವಾಗಿಲ್ಲ, ಎಮರ್ಜೆನ್ಸಿ ಎಲ್ಲರಿಗೂ ಇರುತ್ತೆ.
ಹಾಂ ಸರ್. ಹಾಂ ಸರ್, ಹಾಂ ಸರ್.
ಸಾಧ್ಯ ಆದಷ್ಟು ನೀವು ಅಲ್ಲಿದ್ದು ಕೆಲಸ ಮಾಡಿ ಬರ್ತಕ್ಕಂಥ ಭಕ್ತರಿಗೆ ವ್ಯವಸ್ಥೆ ಮಾಡಿಕೊಟ್ಟು ಆ ರಾಘವೇಂದ್ರ ಗುರುಗಳ ಒಂದು ಪ್ರೀತಿಗೆ ಪಾತ್ರರಾಗಿ.
ಓಕೆ ಸರ್, ಖಂಡಿತ ಖಂಡಿತ ಸರ್.
ಓಕೆ ಓಕೆ, ನಮಸ್ತೆ ನಮಸ್ತೆ.
ಹಾಗಾದರೆ ಇಲ್ಲಿ ನಡೆಯುತ್ತಿರುವುದೇನು? ಸರ್ಕಾರದ ಆದೇಶದ ಪ್ರಕಾರ ಒಂದು ರೂಮಿಗೆ, ಎ ಸಿ ರೂಮಿಗೆ ಹದಿನಾಲ್ಕು ನೂರು, ಒಂದು ಪೈಸೆ ಯಾರೂ ಕಡಿಮೆ ತಗೊಳ್ಳೋದಿಲ್ಲ.
ಆನಂತರ ಸಾದಾ ರೂಮಿಗೆ ಏನು ತಗೊಳ್ತಾರೆ ಅದು ಕೂಡ ಅಷ್ಟೇ ತಗೊಳ್ತಾರೆ. ಒಂದು ನಿಮ್ಮ ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ. ಐವತ್ತು ರೂಮಿಗೂ ಗೀಜರ್ ಹಾಕಿರ್ತಕ್ಕಂಥ ಕಟ್ಟಡದ ಮುಂದ್ಗಡೆ ಒಂದು ದೊಡ್ಡದು ಬೊಗೋಣಿಯನ್ನಿಟ್ಟು, ಬ್ಯಾರಲ್ ಇಟ್ಟು ನೀರು ಕಾಸಿ ಪ್ರತಿ ಬಕೆಟಿಗೆ ಮೂವತ್ತು ರೂಪಾಯಿಗಳನ್ನ ತೆಗೆದುಕೊಂಡು ಅಲ್ಲಿ ಬಂದಂಥ ಭಕ್ತರಿಗೆ, ತಂಗಿದವ್ರಿಗೆ ಕೊಡ್ತಾರೆ. ಇದು ನೇರವಾಗಿ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಾವು ಕೇಳಿಸ್ಕೊಂಡಿದ್ದೀನಿ. ಈ ಕರ್ನಾಟಕ ಸರ್ಕಾರದ ನಾಚಿಕೆ ಗೆಟ್ಟ ಸಚಿವ ಅಂತ ಮಾತಾಡ್ತಾರೆ ಜನ. ಶ್ರೀ ಶ್ರೀ ರಾಮಲಿಂಗಾರೆಡ್ಡಿ ಅವರೇ, ನಿಮಗೆ ಕಿವಿ ಕೊಟ್ಟಿದ್ದರೆ, ನಿಮಗೆ ಆ ರಾಘವೇಂದ್ರ ಸ್ವಾಮಿ ಮೇಲೆ ಭಕ್ತಿ ಇದ್ದರೆ, ಅವರನ್ನು ನಂಬಿದರೆ ಕೆಲಸ ಮಾಡಿ, ಇಲ್ಲಾಂದ್ರೆ ಮುಜರಾಯಿ ಖಾತೆಯನ್ನ ಆಕ್ಟಿವ್ ಇರ್ತಕ್ಕಂಥ ಸಚಿವರಿಗೆ ಕೊಡಿ. ಆಕ್ಟಿವ್ ಸಚಿವರು ಇದ್ದಾರೆ ಈ ಒಂದು ಕ್ಯಾಬಿನೆಟ್ ಅಲ್ಲಿ. ಆಫೀಸ್ ಆಫೀಸ್ ತಿರುಗಿ ಕ್ಲರ್ಕ್ ಕೂಡ ಇದ್ದಾರೆ, ಇಲ್ಲ ಅಂತಕ್ಕಂಥ ನೋಡುವ ಸಚಿವರು ಕೂಡ ಇದ್ದಾರೆ. ಅವರ ನೆರಳಲ್ಲಿ ನೀವು ಬದುಕ್ತಾ ಇದ್ದೀರಿ ಅಂದ್ರೆ ತಪ್ಪಾಗ್ಲಾರ್ದು. ಇದು ಜನರು ಮಾತಾಡ್ತಕ್ಕಂಥ ಸಂಗತಿ. ನಿಮಗೆ ನಾಚಿಕೆ ಬೇಡವೇ ಅಂತ ಜನ ಮಾತಾಡ್ತಾ ಇದ್ದಾರೆ. ಹಿರಿಯ ಸಚಿವರು ಮತ್ತು ಶ್ರೀಮಂತ ಸಚಿವರು, ನಿಮಗೆ ಆ ರಾಘವೇಂದ್ರ ಸ್ವಾಮಿ ಏನೂ ಕಡಿಮೆ ಮಾಡಿಲ್ಲ. ಆದರೆ ಈ ರೀತಿ ನೀವು ಇಗ್ನೋರ್ ಮಾಡೋದಾದರೆ, ನಿರ್ಲಕ್ಷ್ಯ ಮಾಡೋದಾದರೆ ಆ ಒಂದು ಹುದ್ದೆಯನ್ನು ಬಿಟ್ಟು ಕೆಳಗಿಳಿಯಬೇಕು. ಈ ಕರ್ನಾಟಕ ಭವನನ್ನು ನೋಡಿದ ಹೊರರಾಜ್ಯದ ಜನರು ಈ ಸರ್ಕಾರಕ್ಕೆ, ಈ ಕರ್ನಾಟಕದ ಮಂತ್ರಿಗಳಿಗೆ ನಾಚಿಕೆ ಇಲ್ಲ, ಹಂದಿಗೂಡಾಗಿದೆ ಈ ಛತ್ರ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ನಿಮಗೆ ಮಾನ ಮರ್ಯಾದೆ ಆತ್ಮಸಾಕ್ಷಿ ಎನ್ನುವುದಾದರೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಕಮಿಷನರು, ಸೆಕ್ರೆಟರಿ ಹೋಗಿ ಅದನ್ನ ಸುದ್ದು ಮಾಡಿ, ಅದಕ್ಕೆ ವ್ಯವಸ್ಥೆ ಮಾಡಿ. ಲೋಕಾಯುಕ್ತ ಆಗಿದೆ, ಲೋಕಾಯುಕ್ತ ಆದ್ರೆ ವ್ಯವಸ್ಥೆ ಆಯ್ತಾ? ಅದಕ್ಕೆ ದಯವಿಟ್ಟು ಇನ್ನು ಮುಂದೆ ನೀವು ಇದೇ ತರ ಅಲ್ಲಿ ಛತ್ರವನ್ನು ಇಟ್ಟರೆ ನಿಮ್ಮನ್ನು ನೋಡಿದಲ್ಲಿ ಜನರು ಕಲ್ಲು ಹೊಡೆದರೂ ಕೂಡ ನಾವು ಅಚ್ಚರಿ ಪಡಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತಾ ಇದ್ದೇನೆ.